ಗೌಡ್ರೆ, ನನ್ನ ಮಗನ ಎಕ್ಸಾಮ್ ಇತ್ತು ಗೌಡ್ರೆ, ಸ್ವಲ್ಪ ದುಡ್ಡು ಬೇಕಿತ್ತು ಗೌಡ್ರೆ.
ಎಷ್ಟು ಬೇಕಿತ್ಲಾ?
ಒಂದ್ 10,000 ರೂಪಾಯಿ ಬೇಕಿತ್ತು ಗೌಡ್ರೆ.
ಯಾವ್ದು ಎಕ್ಸಾಮ್?
ಯಾವ್ದೋ ಒಂದು ಇತ್ತು ಎಕ್ಸಾಮ್.
ಯಾವ್ದು?
ಕಿಂಗ್ಫಿಶರ್ ಎಕ್ಸಾಮ್ ಇತ್ತು ಗೌಡ್ರೆ.
ಹೌದಾ, ಎಷ್ಟು ಬೇಕು?
10,000 ಬೇಕಿತ್ತು.
ತೋಲ, ನೀ ಕೇಳದಚ್ಚ ಹಾಕದಚ್ಚಲ ಹಾಕಿದೀನಿ ನೋಡು.
Thank you ಗೌಡ್ರೆ, ನಿಮ್ಮ ಉಪಕಾರ ಎಲ್ಲಿ ಮರೆಯಲ್ಲ ಗೌಡ್ರೆ. Thank you ಗೌಡ್ರೆ, ನಿಮ್ಮ ಉಪಕಾರ ಎಲ್ಲಿ ಮರೆಯಲ್ಲ ಗೌಡ್ರೆ.
ಇರ್ಲಿ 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 ಇರ್ಲಿ.
ಹಾ.
ಕುಂತಲ್ಲ, ಬಾಳ ದಿನ ಆಯ್ತು ಬಂದು.
ಆಯ್ತು ಗೌಡ್ರೆ.
ಕುಂತ ರಾಮ, ಜರ್ನಿ ಮಾಡಿ ಬಾಳ ಸುಸ್ತಾಗೈತೆ, ಮತ್ತೆ ಏನ್ ವ್ಯವಸ್ಥೆ ಇಲ್ಲ?
ಗೌಡ್ರ ಏನ್ರಿ ಗೌಡ್ರ, ಬರ್ತದ್ರಿ. ಇದು ಕಲ್ಲೋಗ ಏನ್ರಿ?
ಹಾ.
ಏನ್ರಿ ಮೀನ್ ಫಿಶ್ ಕರಿ ಅವೆಲ್ಲ ಏನ್ರಿ?
ಹೌದಾ?
ಬರ್ತದೆ ಎಲ್ಲ ವ್ಯವಸ್ಥೆ.
ಸ್ವಲ್ಪ ಬೇಗ ಕರ್ಸು, ಜರ್ನಿ ಮಾಡಿ ಬಾಳ ಸುಸ್ತಾಗೈತಿ, ಬಾಳ ಟಯರ್ಡ್ ಆಗೈತೆ.
ಆಯ್ತು ಆಯ್ತು, ಬರ್ತಾರೆ ಬಂದ್ರಿ.
ಕುಂತ ನೀನ್.
ಆಯ್ತು, ಕುಂತ್ಕೊಂಡ್ ನೀ ಗೌಡ್ರ ಮುಂದೆ ಕುಂತ್ರಿ.
ಇರ್ಲಿ, ಕುಂತ್ಕೊಳಪ್ಪ.
ಏನ್ ಕುಂದ್ರಿ.
ಕುಂತ್ಕೊ.
ಕಲವ ತಮ್ಮರ್ವ.
ಹಾ, ಬಂದೆ ಗೌಡ್ರ.
ನಮಸ್ಕಾರ ಗೌಡ್ರ.
ಬರ್ರಿ.
ಯಾವ್ದಲ್ಲ ಅದು jawari Koli?
ಕೋಳಿ ಅಂದ್ರೆ ಗೌಡ್ರಿ?
ಇನ್ನ ಬಂತಲ್ಲ.
ಗೌಡ್ರಿ ಅವರು uttarkarnataka ಹುಡುಗ ಮಂದಿ ಗೌಡ್ರಿ, ಅವರು ನೂರಾರು ಕೊಲೆ ಮಾಡ್ಕೊಂಡ್ ಬಂದಾನ ಗೌಡ್ರಿ ಅವನು.
ಯಾರು?
ಅವ್ರ ಗಂಡ ಗೌಡ್ರಿ.
ಹೌದಾ, ಇರ್ಲಿ ಇರ್ಲಿ ಇರ್ಲಿ, ಬಾ ಒಂದ್ ಪೆಗ್ ಹಾಕೋಣ.
ನಿಮ್ ಮುಂದೆ ಕುಡಿಯೋದು ಗೌಡ್ರಿ.
ಇರ್ಲಿ ಇರ್ಲಿ, ಬಾರ.
ಗೌಡ್ರೆ, ಸರಿಲ್ಲ ಗೌಡ್ರೆ, ಅಂಗಡಿ ಕುಡಿಯೋಕ್ ಹೋಗ್ಬೇಡ್ರಿ ಗೌಡ್ರೆ.
ಇರ್ಲಿ, ನಮ್ಮ ಹುಡ್ಗ ಕಂಡ.
ನೋಡ್ರಿ ಗೌಡ್ರೆ.
ಏ, ಇರ್ಲಿ ಇರ್ಲಿ, ನಮ್ಮ ಹುಡುಗನೇ.
ನಿಮ್ಗ ಆಯ್ತು.
ನಿಮ್ಮಂದ ಗೌಡ್ರೆ ಕುಡಿಯೋದು.
ಇರ್ಲಿ ತಗಲ್ಲ, ಎಲ್ಲ ನಾವು ನೀವು ಎಲ್ಲ ಒಂದೇ ಇದ್ದಂಗ.
ಚೇಸ್ ಬರ್ರಿ.
ಇನ್ನೊಂದ್ ಪೆಗ್ ತರೋ.
ಬೇಡ ಗೌಡ್ರಿ.
ಇರ್ಲಿ ತಗಳ.
ಹಾಕಿ ಗೌಡ್ರಿ.
ಸಾಕು ಗೌಡ್ರೆ, ಜಾಸ್ತಿ ಆದ್ರೆ ಮತ್ತೆ.
ಏ, ಇರ್ಲಿ ಬಿಡ.
ಏ ಗೌಡ್ರಿ, ಬ್ಯಾಡ್ರಿ ಗೌಡ್ರಿ ನೀರು. ಅದು ಪಾಲಿಟಿಕ ಒತ್ತು ಗೌಡ್ರಿ, ಬೇಡ ನೀರು ಬೇಡ.
ಏ, ಇರ್ಲಿ ತಗಳ. ಇರ್ಲಿ ಇರ್ಲಿ.
ಏ ಬೇಡ ಗೌಡ್ರಿ, ಬೇಡ.
ಬೇಡ ಅದ್ರ ನಂಗ್ ನೀರ್ ಬೇಕಪ್ಪ.
ಹಾ, ಬೇಡ ಗೌಡ್ರಿ. ಎಣ್ಣೆ ಮತ್ತೆ ಗಮ್ಮತ್ತು, ಅಳತೆ ಮೀರಿದ್ರೆ ಆಪತ್ತು.
ನೋಡಿ ಗೌಡ್ರೆ, ಬ್ಯಾಡ್ ಕುಡ್ಸ್ಕೊಡಂಗ್ ಕುಡ್ಸಿ ನೋಡಿ ಹೆಂಗ್ ಮಾಡ್ತಾರೆ.
ಇರ್ಲಿ ಬಿಡ, ಏನ್ ಮಾಡ್ತಾನ?
ನೋಡಪ್ಪ, ನಿನ್ನ ಇಷ್ಟ ಗೌಡ.
ಗೋಡ ಅಂಗಡಿಯಾಗಿರುತ್ತೆ ಹಾಲು, ನಾ ಒಡೆ ಸ್ಮಾಲು ಗೇಮಿ ಒಂದ್ ಸಿಗರೇಟ್ ಪ್ಲೀಸ್.
ನೀನು ಹೇಳ್ತಾನೆ ಕುಡ್ಸ್ಬೇಡ ಅಂತ ಗೌಡ್ರೆ, ಕುಡ್ದ ನೋಡಿ ನಿಮ್ಗೆ ನಿಮ್ಮ ಮಾತು ಮರ್ಯಾದಿಲ್ಲ ಏನ್ರಿ?
ನೀ
ಕೊಡ್ಯಾರ ನೀವು ಅಪ್ಪಸ್ತಾನ.
ಏನ ನೀನು?
ಅಂತ ಹೇಳಂತ ಅವ ಏನಪ್ಪ ನೀ ಕೇಳಿ ಗೌಡ್ರ.
ಏನೋ ಬಡ್ಡಿ ಮಗನೇ, JawariKoli ಬೇಕೇನೋ ನಿನ್ಗೆ? JawariKoli. ಹೇ ಗೌಡ, uttarkarnataka ಮಂದಿ ನಾವು ಎಣ್ಣೆ ನಿಷೇಧಾಗ ಬಂದ್ರೆ ಕೊಚ್ಚಾಕ್ ಬಿಡ್ತೇವಿ. ಅವನ ಗಂಡಂದ ಕೇಸ್ ಬರೀತಿ ಬುಕ್ಕ ಸತ್ತಿಲ್ಲ.
ಮೀಸೆ ಮರ್ಯಾದೆ ಕೊಡೋ ಮೀಸೆ.
ಏನು ಮರ್ಯಾದೆ ಕೊಡೋದು? ಮರ್ಯಾದೆ ತಗೊಂಡು ನೀನ್ ಕಿಷ್ಟಲ್ಲಿ ಇಟ್ಕೋ. ಅವನ್ ಗಂಡಿಗೆ ಗೊತ್ತಾದ್ರೆ ಕೊಚ್ಚಾಕ್ ಬಿಡ್ತಾನೆ. ಮರಳಿ ಬಾರದ ಊರಿಗೆ ಹೋಗೋನಿ ಅನ್ನ ಟೂರ್ಗೆ ಅನ್ನಂಗಾಗುತ್ತೆ ನಿಂದು.
ನೋಡ್ರಿ ನೋಡ್ರಿ ನೋಡಿ ಹೆಂಗ್ ಮಾತಾಡ್ತಾನ. ನೆಗ ಹೇಳಿದ ಕುಡ್ಸ್ಕೊಡ್ರಿ ಒತ್ತೆ ಅಂದ.
ಆಯ್ತು, ತಪ್ಪಾಯ್ತು. JawariKoli ತಿಂಟ ಹೋಗಲ್ಲ.
ಅಷ್ಟೇ.
ಸರಿ ಗೌಡ್ರ, ಸ್ವಲ್ಪ ಫೋನ್ ಬಂತು. ಹಂಗ ಚಿನ್ನ.
ಹಲೋ, ಹೇಳಪ್ಪ.
ಅಪ್ಪಯ್ಯ, ಅಪ್ಪಯ್ಯ, ಕಿಂಗ್ ಫಿಶರ್ ಎಕ್ಸಾಮ್ ಐತೆ, 2000 ರೂಪಾಯಿ ಅಮೌಂಟ್ ಹಾಕಪ್ಪಯ್ಯ. ಅಪ್ಪಯ್ಯ, ಅದು ಸಿಗ್ನೇಚರ್ ಎಕ್ಸಾಮ್ ಐತಪ್ಪಯ್ಯ, ನಿಮ್ಗೆಲ್ಲ ಹೇಳ್ಬೇಕಪ್ಪಯ್ಯ ನಿಂಗೆ.
ನನ್ ಮೇಲೆ ಆಣೆ ಇಟ್ಟೇಳು.
ಹಾಕಪ್ಪಯ್ಯ, ನಿಂಗೆ ಹಾಕಯ್ಯ, ಸದ್ಯ ಅರ್ಜೆಂಟ್ ಬೇಕಪ್ಪಯ್ಯ. ಇಲ್ಲಿ ಕಣ್ ತುಂಬಾ ಬುಕ್ ಎಲ್ಲ ಇಟ್ಕೊಂಡು ಎಲ್ಲ ಕಣ್ ತುಂಬಾ ಎಣ್ಣೆ ಬಿಟ್ಕೊಂಡು ಎಲ್ಲ ಓದ್ತಾ ಇದ್ದೇನೆ ಅಪ್ಪಯ್ಯ. ನಿಮ್ಗೆಲ್ಲ ಹೇಳ್ಬೇಕಪ್ಪಯ್ಯ, ನಿಂಗೆ ಹಾಕು, 2000 ರೂಪಾಯಿ ಹಾಕಪ್ಪಯ್ಯ. ಚೆನ್ನಾಗಿ ಹೋಗ್ತಾ ಇದೀನಪ್ಪಯ್ಯ, ಮುಂದೆಲ್ಲ ಬುಕ್ ಇದೆ, ಎಲ್ಲ ಇದೆ, ಕಣ್ ತುಂಬಾ ನಿದ್ದೆ ಎಲ್ಲ ಎಲ್ಲ ಏನೇನ ಓದ್ತಾ ಇದ್ದೀನಿ ಎಲ್ಲ. ಹಾಕ್ಸಪ್ಪಯ್ಯ, ಎದುರುಗಡೆ ಪಂಪ್ ಐತೆ, ಒಂದ್ ಅಂಗಡಿ ಐತೆ, ಆಂಟಿ ಅಂಗಡಿ, ಅಲ್ಲಿ ಅದಕ್ಕೆ ಹಾಕ್ಸ್ಬಿಡಪ್ಪಯ್ಯ. ಹಾ ಅಪ್ಪಯ್ಯ, ಎಣ್ಣೆ ಎಣ್ಣೆ ಬಿಟ್ಕೊಂಡು ಹೋಗ್ತಾ ಇದ್ದೀನಿ ಅಪ್ಪಯ್ಯ. ಅಪ್ಪಯ್ಯ, ಭಾಳ ಲೇಟ್ ಆಗ್ತದೆ, ಎಕ್ಸಾಮ್ ಐತೆ, ಮುಂದೆಲ್ಲ ಬುಕ್ ಇದೆ, ಎಲ್ಲ ಓದ್ತಾ ಇದ್ದೀನಿ ಅಪ್ಪಯ್ಯ. ಆಮೇಲೆ ಮಾಡ್ತೀನಿ ಅಪ್ಪಯ್ಯ. ಅಪ್ಪಯ್ಯ, ಗುಡ್ ನೈಟ್ ಅಪ್ಪಯ್ಯ. ಅಪ್ಪಯ್ಯ ಬಾಯ್. ಅಪ್ಪಯ್ಯ ಬಾಯ್.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು.
ಅಪ್ಪಯ್ಯ, 2000 ರೂಪಾಯಿ ಆಗ್ತದೆ, ಎಲ್ಲ ಫುಲ್ ಜಾಲಿ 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 ಎಲ್ಲ ಕುಂತು ಬೇಜಾನ್ ಓದ್ಕೋದೈತೆ ಮಗ. ಶೋರೂಮಲ್ಲಿ ಇರುತ್ತೆ ಕಾರು, ನಾನ್ ಕುಡಿಯೋದೇ ಬೇಡ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಗೌಡ್ರೆ, ಹೋಗಿ ಬರ್ತೇನೆ, ಹುಷಾರು.
ಹೋಗಿ ಬಾರಪ್ಪ, ಇನ್ನೊಂದ್ಸರಿ ಬರ್ಲೇ ಬೇಡ ನೀನು. ಹೋಗು, ಆರಾಮ್ ಹೋಗು.
ಗೌಡ್ರೆ, ತೊಗೊಂಬನ್ನಿ ಗೌಡ್ರೆ. ಅದಕ್ಕೆ ಹೇಳ್ದೆ ಗೌಡ್ರೆ ನಿಮ್ಗೆ, ಸರಿಯಾಗಿ ಕೂಡ ಕುಡ್ಬೇಡ ಅಂತ. ನಮ್ ಲೆವೆಲ್ ತರ ಇದ್ರೆ ಕುಡಿಯೋಕ್ರಿ. ಅವ್ರ ಕೂಡ ಕಲ್ತು ಕಲ್ತ ಕುಡಿದ್ರೆ ಅವ್ರು ನೋಡ್ರಿ ಅಂತ ಹೋದ್ರಿ ಅವ್ರು. ಹೆಂಗ್ ಬೇಕ್ ಹಂಗೆ ಅಂತ ಹೋದ್ರು. ಆಯ್ತು, ಮಾಡಿ ಹಾಕ್ರಿ ನಿಮ್ ಸವಸ. ಗೌಡ್ರೆ.